ನೀವು ಇನ್ನೂವರೆಗೂ ಈ ರೆಸಿಪಿ ಟ್ರೈ ಮಾಡಿಲ್ಲ ಅಂದ್ರೆ ಇವತ್ತು ಟ್ರೈ ಮಾಡಿರಿ. ತಿನ್ನೋಕ್ಕೂ ಭಾಳ ಟೇಸ್ಟಿ ಇರ್ತಾವೆ. ಇದ್ರ ಮುಂದೆ ಯಾವ ಕಚೋರಿನೂ ಇಲ್ಲ, ಸಮೋಸಾನೂ ಇಲ್ಲ, ಅಷ್ಟು ರುಚಿ ಇರ್ತಾವೆ. ಬೆಸ್ಟ್ ಪಾರ್ಟ್ ಏನಂದರೆ ಇದನ್ನು ಮೈದಾ ಹಿಟ್ಟಿಂದನೂ ಮಾಡಿಲ್ಲ, ಹಾಗೆ ಇದನ್ನು ಎಣ್ಣೆಲೂ ಕರೆದಿಲ್ಲ. ಪಡ್ಡಿನ ಹಂಚಿದ್ರೆ ಅದರಲ್ಲೇ ಆರಾಮಾಗಿ ಮಾಡ್ಕೋಬೋದು. ಹೆಂಗೆ ಮಾಡೋದು ನೋಡೋಣ ಬರ್ರಿ. ನಾನು ಇದನ್ನು ಮಾಡೋಕ್ಕೆ ದೇಸಿ ಗೋಲ್ಡ್ ಅವ್ರದ್ದು ಚಕ್ಕಿ ಫ್ರೆಶ್ ಗೋಧಿ ಹಿಟ್ಟನ್ನು ಬಳಸಕತ್ತೀನಿ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ಗೋಧಿಯಿಂದ ಮಾಡಿರ್ತಾರೆ, ಯಾವುದೇ ಥರ ಕಲಬೆರಕೆ ಇರೋಂಗಿಲ್ಲ. ಹೈಜಿನಿಕ್ ಎನ್ವೈರ್ನ್ಮೆಂಟ್ನಾಗ ಇದನ್ನು ಪ್ರಿಪೇರ್ ಮಾಡಿರ್ತಾರೆ. ಎರಡು ಕಪ್ ಗೋಧಿ ಹಿಟ್ಟಿಗೆ ಒಂದು ಹಿಡಿ ಆಗುವಷ್ಟು ರವೆ ಹಾಕ್ಕೊಂಡಿನಿ. ರುಚಿಗೆ ತಕ್ಕಂಗೆ ಉಪ್ಪು, ಒಂದು ಎರಡು ಸ್ಪೂನ್ನಷ್ಟು ತುಪ್ಪ, ಒಂದು ಸ್ಪೂನ್ನಷ್ಟು ಅಜ್ವಾನ ಕಾಳನ್ನು ತಿಕ್ಕಿ ಹಾಕ್ಕೊಳಕತ್ತೀನಿ. ಓಮ್ ಕಾಳನ್ನು ಅಂತಾರೆ ಇದಕ್ಕೆ. ಇದಕ್ಕೆ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡು ಎಲ್ಲನೂ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಸಲ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಈ ಪೂರಿ ಹಿಟ್ಟು ಬರುತ್ತಲ್ಲ, ಆ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಥರ ಮೆತ್ತಗೆ ಕಲಿಸ್ಬಾರ್ದು ಇದನ್ನು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ಇದನ್ನು ನೋಡಿರಿ, ಈ ಥರ ಈ ಕನ್ಸಿಸ್ಟೆನ್ಸಿಗೆ ಬರೋ ಮಟ್ಟ ಕಲಿಸಿ ಇದನ್ನ ಒಂದು ಹತ್ತು ನಿಮಿಷ ನಾವು ಮುಚ್ಚಿಟ್ಬಿಡೋಣ ನೆನೆಯಕ್ಕಂತ ಹೇಳಿ. ನೆನೆಯೋದ್ರಾಗ ನಾವು ಫಿಲ್ಲಿಂಗ್ ಮಾಡ್ಕೊಳ್ಳೋಣಂತ. ನಾನಿಲ್ಲಿ ಒಂದು ಮೂರು ಆಲೂಗಡ್ಡೆನ ಬೇಯಿಸಿ ಇಟ್ಕೊಂಡಿದ್ದೆ ಆಲ್ರೆಡಿ. ಇದ್ರದ್ದು ಸಿಪ್ಪೆ ಎಲ್ಲ ತೆಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೋಬೇಕು. ಇದಕ್ಕೆ ನೀವು ಬರೀ ಆಲೂಗಡ್ಡೆನ ಹಾಕಬೇಕು ಅಂತಂದು ಏನಿಲ್ಲ, ಬೇರೆ ಬೇರೆ ವೆಜಿಟೇಬಲ್ಸ್ ನಿಮಗೆ ಇಷ್ಟ ಇದ್ದರೆ ಹಾಕೋಬೋದು, ಬೇಕಿದ್ದರೆ ಬಟಾಣಿನೂ ಸೇರಿಸ್ಕೋಬೋದು. ಒಂದು ಮಸಾಲೆ ರುಬ್ಕೊಳ್ಳೋಣಂತ ಒಂದು ಇಂಚ್ನಷ್ಟು ಹಸಿ ಶುಂಠಿ, ಒಂದು ಹದಿನೈದರಿಂದ ಇಪ್ಪತ್ತು ಬೆಳ್ಳುಳ್ಳಿ ಎಸಳು, ಖಾರಕ್ಕೆ ತಕ್ಕಂಗೆ ಹಸಿಮೆಣಸಿನ್ಕಾಯಿ, ಒಂದು ಸ್ಪೂನ್ ಹವೀಜ, ಅರ್ಧ ಸ್ಪೂನು ಜೀರಿಗೆ ಹಾಕ್ಕೊಂಡಿನಿ. ಇವಿಷ್ಟನ್ನು ನಾವು ತರಿ ತರಿಯಾಗಿ ರುಬ್ಕೋಬೇಕು. ಪಲ್ಸ್ ಗ್ರೈಂಡ್ ಮಾಡಿಕೊಂಡ್ರು ಓಕೆ, ಇಲ್ಲ ನೀವು ನಿಮ್ಮ ಹತ್ರ ಕುಟಾಣಿ ಇತ್ತಂದರೆ ಕುಟ್ಕೊಂಡ್ರೂ ಓಕೆ, ಹೆಂಗೆ ಮಾಡಿದರೂ ನಡಿತೈತಿ. ನೋಡಿರಿ, ಈ ಥರ ಆಗಬೇಕಿದು ಪೇಸ್ಟ್. ಈಗ ಒಂದು ಪಾತ್ರೆ ಕಾಯಕ್ಕಿಟ್ಟು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಜಾಸ್ತಿ ಬೇಕಾಗಿಲ್ಲ ಇದಕ್ಕೆ, ಸ್ವಲ್ಪ ಮಸಾಲೆ ಫ್ರೈ ಆಗೋಷ್ಟಾದ್ರೆ ಸಾಕು. ಎಣ್ಣೆ ಕಾಯ್ತಿದ್ದಂಗೆ ಆವಾಗಲೇ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನ ಹಾಕಿ ಒಂಚೂರು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅರಿಶಿನ ಹಾಕ್ಕೊಂಡಿನಿ ನಾನಿಲ್ಲಿ. ಅರ್ಶಿನದ ವಾಸನೆ ಒಂಚೂರು ಹೋಗೋವರೆಗೂ ಫ್ರೈ ಮಾಡಿಕೊಂಡು ಇದಕ್ಕೆ ಖಾರಕ್ಕೆ ತಕ್ಕಂಗೆ ಒಣ ಖಾರ ಹಾಕೋಬೇಕು. ಜೊತೆಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಲೆನ ಆಫ್ ಮಾಡಿಬಿಡ್ರಿ. ಮಸಾಲೆ ಒಂದು ಫ್ರೈ ಆದರೆ ಆಯಿತು, ಮತ್ತೆ ಬೇಯಿಸ್ಕೊಳ್ಳೋದೇನು ಉಳಿದಿಲ್ಲ. ಆವಾಗಲೇ ಏನು ನಾವು ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ವಲ್ಲ, ಅವನ್ನ ಒಂದೊಂದೇ ಈ ಥರ ಕೈಲೇ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿನಿ. ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀವು ಆಲೂಗಡ್ಡೆ ಪೂರ ಸ್ಮ್ಯಾಶ್ ಮಾಡಿ ಹಾಕೋಬೇಕು ಅಂತ ಏನಿಲ್ಲ, ಈ ಥರ ದೊಡ್ಡ ದೊಡ್ಡ ಪೀಸಸ್ ಇದ್ರೂ ಓಕೆ, ನಡಿತೈತಿ. ಈಗ ಒಂದು ಸಣ್ಣ ಸ್ಪೂನ್ಲೆ ಚಾಟ್ ಮಸಾಲ, ಒಂದು ಸ್ವಲ್ಪ ಕೊತ್ತಂಬರಿನ ತೊಳೆದು ಕಟ್ ಮಾಡಿ ಹಾಕ್ಕೊಂಡಿನಿ.
ಇಷ್ಟಾದರೆ ನಮ್ಮ ಮಸಾಲೆ ರೆಡಿ ಆಯಿತು. ಮಸಾಲೆ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಬೇಕಿದ್ದರೆ ವೆಜಿಟೇಬಲ್ಸ್ನೂ ಆ್ಯಡ್ ಮಾಡ್ಕೋಬೋದು ನೀವು. ಮಸಾಲೆ ಪೂರ ತಣ್ಣಗಾಗಬೇಕು. ಈ ಕಡೆ ನಮ್ಮದು ಹಿಟ್ಟು ನೆಂದು ಬಿಟ್ಟೈತಿ, ಇನ್ನೇನು ಉಳ್ದಿಲ್ಲ. ಬಡ ಬಡ ಮಸಾಲೆ ಬಾಟಿ ಮಾಡೋದು, ತಿನ್ನೋದು ಅಷ್ಟೇ, ಮತ್ತೆ ಏನಿಲ್ಲ. ನಾನಿಲ್ಲಿ ಹಿಟ್ಟನ್ನು ಈಕ್ವಲ್ ಪ್ರಪೋರ್ಷನ್ಸ್ ಆಗಿ ಮಾಡ್ಕೊಂಡೀನಿ. ಇದು ಉಳ್ಳಿ ಪೂರಿ ಹಿಟ್ಟಿಗಿಂತ ಸ್ವಲ್ಪ ದೊಡ್ಡದೈತಿ, ಚಪಾತಿಗಿಂತ ಸಣ್ಣದೈತಿ. ನಿಮ್ಮ ಪಡ್ಡಿನ ಹಂಚಿಂದ ಸೈಜ್ ನೋಡಿಕೊಂಡು ಅದರ ಅಕಾರ್ಡಿಂಗ್ ನೀವು ಉಳ್ಳಿನ ತೊಗೋಬೇಕಾಗ್ತೈತಿ. ಮತ್ತು ತೀರ ದೊಡ್ಡದಾದರೆ ಆ ಹೋಲಲ್ಲಿ ಇನ್ಸರ್ಟ್ ಮಾಡೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ. ಸೊ ಈ ಥರ ಒಂದು ಬೌಲ್ ಥರ ಮಾಡಿಕೊಂಡು ಹಿಟ್ಲೆ ಒಳಗೆ ಒಂದು ಸ್ಪೂನು ಎರಡು ಸ್ಪೂನು ನಿಮ್ಗೆ ಎಷ್ಟು ಫಿಲ್ಲಿಂಗ್ಸ್ ಇಷ್ಟ ಆಗುತ್ತೋ ನೋಡಿರಿ ಅಷ್ಟು ಫಿಲ್ಲಿಂಗ್ ಹಾಕ್ಕೊಂಡು ಈ ಥರ ನೀಟಾಗಿ ಸೀಲ್ ಮಾಡಿ ವಾಪಸ್ ರೌಂಡ್ ಮಾಡಿಬಿಟ್ರೆ ಹಾಗೇ ಹೋಯಿತು. ಭಾಳ ಸಿಂಪಲ್ ಪ್ರಾಸೆಸ್ಸು, ಏನು ಜಾಸ್ತಿ ಕಷ್ಟಪಡೋದು ಇಲ್ಲ. ಈ ಥರ ಎಲ್ಲನೂ ನಾವು ರೆಡಿ ಮಾಡಿ ಇಟ್ಕೋಬೇಕಾಗ್ತೈತಿ. ಈಗ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ಫಸ್ಟಿಗೆ ಉಳ್ಳಿ ತೊಗೊಂಡು ರೌಂಡ್ ಮಾಡಿ ಹೆಬ್ಬಟ್ಟಿನ ಸಹಾಯದಿಂದ ಈ ಥರ ಬೌಲ್ ಮಾಡಿಕೊಂಡು ಒಳಗೆ ಫಿಲ್ಲಿಂಗ್ ಇಟ್ಟು ಮತ್ತು ಈ ಥರ ಸೀಲ್ ಮಾಡಿಬಿಟ್ರೆ ಹಾಗೇ ಹೋಯಿತು. ಎಲ್ಲವನ್ನು ಹೀಗೆ ರೆಡಿ ಮಾಡಿ ಇಟ್ಕೊಂಡು ನಾನು. ಇದೇ ಶೇಪ್ ಮಾಡ್ಕೊಂಡ್ರೇ ಬೇಯಿಸೋಕ್ಕೆ ಕರೆಕ್ಟ್ ಆಗುತ್ತೆ ಅಪ್ಪೆ ಪ್ಯಾನ್ ಒಳಗೆ. ಬೇರೆ ಶೇಪ್ ಮಾಡಿದರೆ ಅಷ್ಟು ಕರೆಕ್ಟಾಗಿ ಬೇಯಂಗಿಲ್ಲ. ಹಾಗಾಗಿ ಇದೇ ಶೇಪ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಆಮೇಲೆ ಬಾಟಿ ಅಂದರೆ ಇದೇ ಶೇಪ ಇರ್ತಾವೆ ನೋಡಿರಿ. ಎಲ್ಲ ರೆಡಿ ಆದವು. ಈ ಕಡೆ ನಮ್ಮದು ಪಡ್ಡಿನ ಹಂಚುನು ಕಾದೈತಿ. ಇದನ್ನು ತುಪ್ಪ ಹಾಕಿ ಬೇಯಿಸ್ಕೊಂಡ್ರೇ ಟೇಸ್ಟ್ ಜಾಸ್ತಿ. ಎಣ್ಣೆ ಬಳಸಬೇಡ್ರಿ, ತುಪ್ಪದಲ್ಲೇ ಫ್ರೈ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ ಆಲ್ಮೋಸ್ಟ್. ಇದನ್ನು ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನಾನು ಬೇಯೋಕ್ಕಿಡೋ ಅಷ್ಟರಲ್ಲಿ ಮಳೆನೂ ಸ್ಟಾರ್ಟ್ ಆಗಿಬಿಡ್ತು. ಇದನ್ನು ನೀವು ಮೀಡಿಯಮ್ ಲೋ ಫ್ಲೇಮ್ ಒಳಗನೆ ಬೇಯಿಸ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಮೀಡಿಯಮ್ ಲೋ ಫ್ಲೇಮ್ನಾಗನ ಬೇಯಿಸ್ಕೊರಿ. ಯಾಕಂದ್ರೆ ನಾವು ಗೋಧಿ ಹಿಟ್ಟನ್ನು ಬೇಯಿಸಿಲ್ಲಲ್ಲ, ಹಾಗಾಗಿ ಅದು ಬೇಯೋಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಆಮೇಲೆ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡಾಗ ಅದು ಕ್ರಿಸ್ಪಿನೂ ಆಗ್ತೈತಿ. ಕ್ರಿಸ್ಪಿಯಾಗಿ ಒಂಥರ ತಿನ್ನೋಕ್ಕೆ ಟೇಸ್ಟಿ ಅನ್ಸುತ್ತೆ. ಹಾಗಾಗಿ ಇದನ್ನು ಆಲ್ಮೋಸ್ಟು ಮೀಡಿಯಮ್ ಲೋ ಫ್ಲೇಮ್ ಒಳಗನೆ ಕುಕ್ ಮಾಡ್ಕೊಳ್ರಿ. ಆವಾಗವಾಗ ತಿರುಗಿಸಿ ತಿರುಗಿಸಿ ಕುಕ್ ಮಾಡಿದರೆ ಆಯಿತು ನೋಡಿರಿ. ಎಲ್ಲ ಎಷ್ಟು ಚಂದ ಕ್ರ್ಯಾಕ್ ಬಂದು ಪಳ್ಳಂಗೆ ಆಗ್ಯಾವು. ನಮ್ಮ ಬಾಟಿ ರೆಡಿ ಆಗ್ಯಾವ ಇವಾಗ. ಇದನ್ನು ನೀವು ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಸಾಸು ಇಲ್ಲ ಮೀಠ ಖಟ್ಟಾ ಮೀಠ ಇರುತ್ತಲ್ಲ ಅದ್ರ ಜೊತೆಗೆ ಸರ್ವ್ ಮಾಡ್ಬೋದು. ಮೇಲಿನ ಲೇಯರ್ ಫುಲ್ ಕ್ರಿಸ್ಪಿ ಇರುತ್ತೆ, ಒಳಗಡೆ ಸ್ಪೈಸಿ ಫಿಲ್ಲಿಂಗು ತಿನ್ನೋಕ್ಕಂತೂ ಭಾಳ ಟೇಸ್ಟಿ ಅನ್ಸುತ್ತೆ. ಸ್ಪೆಷಲಿ ಟೀ ಟೈಮ್ಗಂತೂ ಹೇಳಿ ಮಾಡಿಸಿದ ಜೋಡಿ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ರಾಜಸ್ಥಾನ್ ಸ್ಪೆಷಲ್ ಭಾಟಿ, ಮಸಾಲ ಭಾಟಿ ಅಂಥೇಳಿ ಈ ಥರ ಚೂರು ಚೂರು ಮಾಡಿ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾರೆ ಇದನ್ನು. ಭಾಳ ಟೇಸ್ಟಿ ಅನ್ಸುತ್ತೆ ಹಿಂಗೆ ತಿನ್ನೋಕ್ಕೂ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ವೀಡಿಯೋಕ್ಕೊಂದು ಲೈಕ್ ಮಾಡಿರಿ. ಹಾಗೇನೇ ಏನಾರ ಸಜೆಷನ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸ್ರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬು ಫಾಲೋ ಮಾಡೋದು ಮರಿಬೇಡ್ರಿ. ಮತ್ತು ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಮುಂದಿನ ವೀಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಬಾಯ್ ಬಾಯ್.